ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಒಂದು ತಮ್ಮ ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತು ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ವಾಷಿಂಗ್ ಮಷಿನ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಹೆಸರು ಯೋಗೇಶ್ ಅಂತ ಸರ್. ನಮ್ಮ ಸಂಸ್ಥೆ ಹೆಸರು ಶ್ರೀ ಲಕ್ಷ್ಮೀ ಎಂಟರ್ಪ್ರೆನರ್ಶಿಪ್ ಅಂತ ಸರ್. ಇವಾಗಲೇ 5 ವರ್ಷದಿಂದ ನಮ್ಮ ಲಕ್ಷ್ಮೀ ಎಂಟರ್ಪ್ರೆನರ್ಶಿಪ್ಪಿಂದ ಮಿಷಿನ್ಗಳು ಕೊಡ್ತಾ ಇದ್ದೀವಿ ಸರ್. ಆಲ್ ಓವರ್ ಕರ್ನಾಟಕ ಸಿಗ್ತೈತೆ ಸರ್. ಸರ್ ಇವಾಗ ಏನಪ್ಪ ಅಂದರೆ ಆಫರ್ ನಡೀತೈತೆ ಸರ್. ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲೂ ಕೊಟ್ಟಿರಲ್ಲ ಸರ್, ಯಾರೂ ಕೊಡೋಕ್ಕೂ ಆಗಲ್ಲ ಸರ್. ಆ ರೀತಿ ಆಫರ್ ನಡೀತೈತೆ ಸರ್. ಸರ್ ಬರೀ ₹4300 ಸರ್, 8 kg machine ಸಿಗ್ತೈತೆ ಸರ್. ಬೆಂಗಳೂರಾದರೆ ಹೋಮ್ ಡೆಲಿವರಿ ಇರುತ್ತೆ ಸರ್. ಔಟ್ ಆಫ್ ಬೆಂಗಳೂರಾದರೆ ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ನಿಮಗೆ ಈಗಲೇ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ಕಾಲ್ ಮಾಡಿ ಸರ್. ನಿಮ್ಮ ಲೊಕೇಶನು ಮತ್ತು ನಿಮ್ಮ ಅಡ್ರೆಸ್ ತಿಳಿಸಿ ಸರ್, ಅಲ್ಲಿ ಕಳಿಸ್ಕೊಡ್ತೀವಿ.
ಓಕೆ ಸರ್, ಈಗ ವಾಷಿಂಗ್ ಮಷಿನ್ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತಾ ಸರ್?
ಸರ್ ಏನಿಲ್ಲ ಸರ್, ಬರೀ ₹4300 ಸರ್. ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಳ್ಳೋದು ಬದಲು ಇದನ್ನ ತಗೊಂಡು ಯೂಸ್ ಮಾಡ್ಬೋದು ಸರ್ ನೀವು ಆರಾಮಾಗಿ.
ಓಕೆ, ಕರೆಂಟ್ ಬಿಲ್ ಸಿಕ್ಕಾಪಟ್ಟೆ ಬರುತ್ತಾ ಸರ್?
ಸರ್ ಕರೆಂಟ್ ಬಿಲ್ ಬರುತ್ತೆ ಅಂತ ಯೋಚನೆ ಮಾಡಬೇಕಾಗಿಲ್ಲ ಸರ್. ನಮ್ಮ ವಾಷಿಂಗ್ ಮಿಷಿನಲ್ಲಿ UPS ಅಲ್ಲಿ ಕೂಡ ರನ್ ಮಾಡಿಸ್ಬೋದು ಸರ್ ನೀವು.
ಓಕೆ ಸರ್, ಈಗ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಇರೋರಿಗೆ ಇಲ್ಲೇ ಡೆಲಿವರಿ ಕೊಡ್ತೀರಾ? ಓಕೆ ಸರ್, ಈಗ ನಾವು ಯಾದಗಿರಿ ಅಥವಾ ಶಾಪುರ್ ಅಥವಾ ಹುಬ್ಳಿಲಿ ನಾವು ತಗೋಬೇಕಂದ್ರೆ ಯಾವ ಥರ ಸರ್?
ಸರ್ ನಿಮಗೆ ಎಲ್ಲ ಕಡೆ ಬ್ರಾಂಚಸ್ ಇದಾವೆ ಸರ್, ಅಲ್ಲೂ ಬೇಕಾದ್ರೆ ತಗೋಬೋದು ಸರ್. ಇಲ್ಲಾಂದ್ರೆ ಇಲ್ಲಿಂದನೇ ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ಪಾರ್ಸಲ್ಗೆ ಹಾಕಿ ಕೊಟ್ಟಿರ್ತೀವಿ ಸರ್. 2 ದಿನ ಟೈಮ್ ಇರುತ್ತೆ ಸರ್, ಅವಾಗ ಯಾವಾಗ ಬೇಕಾದ್ರೂ ತಗೋಬೋದು ಸರ್ ನೀವು. ಅಲ್ಲಿ ವೀಡಿಯೋ ನೋಡ್ಕೊಂಡು ನೀವೇ ಆಪ್ರೇಟ್ ಮಾಡ್ಕೋಬೋದು ಸರ್ ಆರಾಮಾಗಿ. ಝೀರೋ ಕಾಸ್ಟ್ ಇದಿರುತ್ತೆ ಸರ್ ನಿಮಗೆ. ಆಮೇಲೆ ಸರ್ವಿಸಿಗೆ ಬರುತ್ತೆ ಅಂತ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡ್ರೆ ಸರ್ ಒಂದು 3 ತಿಂಗಳಿಗೆ 4 ತಿಂಗಳಿಗೆಲ್ಲ ಕೆಟ್ಟೋಗುತ್ತೆ. ನಮ್ಮ ವಾಷಿಂಗ್ ಮಿಷಿನ್ ನೀವೇ ಕೂಡ ಸರ್ವಿಸ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ
ಓಕೆ, ಮನೇಲಿ ನಲ್ಲಿ ಇರೋರು ಓಕೆ ಸರ್, ನಲ್ಲಿ ಇಲ್ದಿರೋರೆಲ್ಲ ಯಾವ ಥರ ಬಳಕೆ ಸರ್?
ಸರ್. ನೆಲ್ಲಿ ಇಲ್ಲದೆ ಹೋದವರೆಲ್ಲ ಬಕೆಟಲ್ಲಿ ನೀರು ಹಾಕೋಬೋದು. ನೆಲ್ಲಿ ಇರೋರು ಬೇಕಾದ್ರೆ ಪೈಪ್ ಕಲೆಕ್ಷನ್ ಕೊಟ್ಕೋಬೋದು ಸರ್. ಇಲ್ಲ ಐತೆ ನೋಡಿ ಸರ್.
ಓಕೆ ಸರ್. ಸರ್, ಈಗ ಇದನ್ನ ಯಾವ ಥರ ಆಪ್ರೇಟ್ ಮಾಡೋದಂತ ಹೇಳ್ಕೊಡ್ತೀರಾ ಸರ್?
ಹೌದು ಸರ್, ಅದು ಹೇಳ್ಕೊಡ್ತೀವಿ ಮನೆ ಸರ್. ಸರ್ ಇವಾಗ ಇದನ್ನ ಇಷ್ಟೋ ತನಕ ವೀಡಿಯೋದಲ್ಲಿ ನೋಡಿದ್ರೆ ಇದು ಹೆಂಗೆ ಆಪ್ರೇಟ್ ಮಾಡೋದು ಅಂತ ಒಂದು ಡೌಟ್ ಇರುತ್ತೆ, ನೋಡ್ಕೊಳ್ಳಿ ಸರ್. ಇದು 0 5 10 15 ರೈಟು ಟರ್ನ್ ಮಾಡ್ಬೇಕು ಸರ್.
ಹಾಂ ಸರ್. ಹ್ಞೂ
0 ಇಂದ 5, 5ರಿಂದ 10, 10ರಿಂದ 15 ಸರ್.
ಓಕೆ.
ನೀವು ಮನೇಲಿ ಮಿಕ್ಸಿಗೆ ಗ್ರೈಂಡ್ರು ಇದೆಲ್ಲ ಯೂಸ್ ಮಾಡ್ತಿರಲ್ಲ ಸರ್, ಅದೇ ರೀತಿ ಸರ್ ಸೇಮು. ನೀವು ಬೇರೆ ಬೇರೆ ಈಗ ವಯಸ್ಸಾದವ್ರು ಇರ್ತಾರೆ ಮನೇಲಿ, ಕೆಲವ್ರಿಗೆ ಗೊತ್ತಿರಲ್ಲ, ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡ್ರೆ ಆಪ್ರೇಟ್ ಮಾಡೋಕ್ಕೆ ಬರಲ್ಲ ನಮಗೆ, ಹೋಗ್ಬಿಡುತ್ತೆ ಅನ್ನೋದು ಒಂದು ಯೋಚನೆ ಇರುತ್ತೆ ಸರ್.
ಹಾಂ ಸರ್,
ಅದೇ ನಮ್ಮ ಲಕ್ಷ್ಮಿ ವಾಷಿಂಗ್ ಮಿಷಿನ್ ತಗೊಳ್ಳಿ ಸರ್, ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಸರ್. 0 ಇಂದ ಈಗ 15 ಇಟ್ಟಿದ್ದೀನಿ ಸರ್, ಆಟೋಮೆಟಿಕ್ ಅದೇ 0 ಬಂದು ಆಫ್ ಆಗುತ್ತೆ.
15 ನಿಮಿಷ ಆದಮೇಲೆ ಆಟೋಮೆಟಿಕ್.
ಮತ್ತು 15 ನಿಮಿಷ ಆದಮೇಲೆ ಅದೇ ಆಫ್ ಆಗುತ್ತೆ. ಮತ್ತು don't turn left ಅಂತ ಕೊಟ್ಟಿದ್ದಾರೆ ಅಂದರೆ ಎಡಕ್ಕೆ ತಿರುಗಿಸ್ಬಾರ್ದು ಸರ್ ಅಷ್ಟೇ, ಓನ್ಲಿ ಬಲಕ್ಕೆ ಮಾತ್ರ ತಿರುಗಿಸಿ ಇಟ್ಕೊಂಡ್ರೆ ಅದೇ ಆಟೋಮೆಟಿಕ್ ಬಂದು ಆಫ್ ಆಗುತ್ತೆ. ಇವಾಗ 8 kg ಮಿಷಿನಲ್ಲಿ ಅದೇ ಆಫ್ ಆಗುತ್ತೆ ಸರ್.
ಓಕೆ ಸರ್.
11 kg ಮಿಷಿನಲ್ಲಿ ಬೇಕಾದ್ರೆ ನಿಮಗೆ ಅಲಾರಾಮ್ ಬಂದು ಅದೇ ಆಫ್ ಆಗುತ್ತೆ ಸರ್.
ಹಾಂ ಹಾಂ
ಎಲ್ಲೇ ಇದ್ರೂ ನಿಮಗೆ ಕೇಳಿಸುತ್ತೆ ಸರ್.
ಓಕೆ ಸರ್, ಎಲ್ಲ ಕೊಳೆ ಬರ್ತಾ ಇದೆ ಸರ್ ಆಲ್ರೆಡಿ.
ಹೌದು ಸರ್, ಇಲ್ಲಿ ನೋಡಿ ಸರ್, ಕೊಳೆ ಬರ್ತೈತೆ.
ಓಕೆ
ಈ ರೀತಿ ಕೊಳೆ ಯಾವ ಮಿಷಿನಲ್ಲೂ ನೀವು ನೋಡೋಕ್ಕಾಗಲ್ಲ ಸರ್.
ಸರ್, ಈಗ ಸಡನ್ನಾಗಿ
ನೀವು ಲಕ್ಷ ಲಕ್ಷ ಕೊಟ್ಬಿಟ್ಟು ವಾಷಿಂಗ್ ಮಿಷಿನ್ ತಗೊಂಡ್ರೆ ಈ ರೀತಿ ಕೊಳೆ ಬರ್ತಿರೋದು ನೋಡೋಕ್ಕಾಗಲ್ಲ ಸರ್. ಆಮೇಲೆ ಸರ್ ಬೇರೆ ವಾಷಿಂಗ್ ಮಿಷಿನಲ್ಲೆಲ್ಲ ಶೂ ಮ್ಯಾಟು ಏನೂ ಹಾಕೋಕ್ಕಾಗಲ್ಲ. ನಮ್ಮ ವಾಷಿಂಗ್ ಮಿಷಿನ್ ಶೂ ಮ್ಯಾಟು ಅದೇ ನೀರಿಗೆ ಹಾಕೋಬೋದು ಸರ್ ಬಟ್ಟೆ ತೊಗೊಂಡು.
ಓಕೆ ಸರ್, ಸರ್, ಈಗ ಇದಕ್ಕಿದ್ದಂಗೆ ಕರೆಂಟ್ ಹೋದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ?
ಸರ್, ಈ ಕರೆಂಟ್ ಹೋದ್ರೂ ಕೂಡ ಅದೇ ಆಫ್ ಆಗಿರುತ್ತೆ ಸರ್. ಕರೆಂಟ್ ಬಂದಾಗ ಮತ್ತೆ ನೀವು ಆಪ್ರೇಟ್ ಮಾಡ್ಕೋಬೋದು ಸರ್. ಅದರಲ್ಲಿ 8 kg, 11 kg demo ಹಾಕಿದ್ದೀವಿ ಇವಾಗಲೇ. ರನ್ನಿಂಗ್ ಆಗೈತೆ ಸರ್. ಹೆಂಗ್ ವಾಶ್ ಆಗೈತೆ ಅಂತ ನೋಡೋಣ ಬನ್ನಿ ಸರ್ ಇವಾಗ.
ಹೌದಾ ಸರ್?
ಸರ್, ಇವಾಗ ನೋಡ್ಕೊಳ್ಳಿ, ಆವಾಗಲೇ ಹಾಕಿದ ಬಟ್ಟೆ. ನೀವು ನೋಡಿದ್ರಲ್ಲ ಸರ್, ಆವಾಗಲೇ ಹಾಕಿದ ಬಟ್ಟೆ ಪೂರ್ತಿ ಕೊಳೆ ಹೋಗೈತೆ.
ಹೌದು ಸರ್. ಹೌದು ಸರ್, 100% ಕ್ಲಿಯರ್ ಆಗಿದೆ.
100% ಕ್ಲಿಯರ್ ಆಗೈತೆ ಸರ್. ಸರ್, ಇವಾಗ ಇದನ್ನ ಹೆಂಗ್ ತಗೊಳ್ಳೋದು ಬಟ್ಟೆ ಸರ್? ಇವಾಗ ವಾಷಿಂಗ್ ಆಯ್ತು. ವಾಷಿಂಗ್ ಆದ ತಕ್ಷಣ ಈ ಪೈಪ್ ಎತ್ತಿ ಆಚೆ ಬಿಟ್ಬಿಟ್ರೆ ನೀರು ಪೂರ್ತಿ ಹೋಗುತ್ತೆ ಸರ್. ನೋಡಿ ಸರ್, ಕೊಳೆ ಎಷ್ಟಿತ್ತು, ನೀರು ಎಷ್ಟು ಹೋಗ್ತೈತೆ.
ಹೌದು ಸರ್. ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.